ಆಸ್ಪತ್ರೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿತು. ಕೆಲ ಕಾಲ ಆತಂಕದ ವಾತಾವರಣ ಇತ್ತು. ಕಾರಣ ಇಷ್ಟೇ, ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ಕೊಂಡಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ನಿರಂತರವಾಗಿ ಬೆಂಕಿ ನಂದಿಸುವ ಕಾರ್ಯ ಮಾಡಿದ್ರು. ಎಷ್ಟರ ಮಟ್ಟಿಗೆ ಸವಾಲಾಗಿತ್ತು, ಎಷ್ಟರ ಮಟ್ಟಿಗೆ ಆತಂಕ ಇತ್ತು ಅಂದ್ರೆ ಕಿಟಕಿ ಗ್ಲಾಜು ಆ ಗಾಜನ್ನ ಒಡೆದು ಒಳ ಹೋಗಿ ಸಿಬ್ಬಂದಿ ಬೆಂಕಿ ನಂದಿಸಬೇಕಾಯ್ತು. 2 ಅಗ್ನಿಶಾಮಕ ವಾಹನದಿಂದ ಬೆಂಕಿ ನಂದಿಸುವ ಕಾರ್ಯ ನಿರಂತರವಾಗಿ ಆಗಿದೆ. ಆಸ್ಪತ್ರೆಯ 3ನೇ ಮಹಡಿಯಲ್ಲಿ ಕಾಣಿಸಿಕೊಂಡಂತ ಬೆಂಕಿ ಇದು. short circuit MS Ramaiah ಆಸ್ಪತ್ರೆಯಲ್ಲಿ ಕಿಟಕಿ ಗಾಜು ಒಡೆದು ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿ. ಸಹಜವಾಗಿ ಆಸ್ಪತ್ರೆ ಆಗಿರೋದ್ರಿಂದ ಆತಂಕದ ವಾತಾವರಣ ಇತ್ತು. ಯಾರಾದ್ರೂ ಇದ್ರಾ, ಯಾರಾದ್ರೂ ಸಿಲುಕಾಕಿಕೊಂಡಿದ್ರ, ಕಾರಣ ಏನಿರಬಹುದು? ಇದ್ದಕ್ಕಿದ್ದಂತೆ ಬೆಂಕಿ ಆವರಿಸ್ಕೊಳ್ತಾ ಇದ್ದಂತೆ ಅದು ಎಲ್ಲ ಕಡೆ ವ್ಯಾಪಿಸುವ ಆತಂಕ ಇತ್ತು. ತತ್ಕ್ಷಣಕ್ಕೆ ಆಸ್ಪತ್ರೆಯ ಸಿಬ್ಬಂದಿ ಅಲರ್ಟ್ ಆದ್ರು. ಅಗ್ನಿಶಾಮಕ ದಳದ ವಾಹನ ಕೂಡ ದೌಡಾಯಿಸ್ತು. ನಿರಂತರವಾಗಿ ಸಿಬ್ಬಂದಿ ಬೆಂಕಿ ನಂದಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಬಟ್ ಈಗಲೂ ಕೂಡ ದಟ್ಟ ಹೊಗೆ ಆವರಿಸಿಕೊಂಡಿದೆ MS Ramaiah ಆಸ್ಪತ್ರೆಯ ಸುತ್ತಲೂ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಸ್ಪಾಟ್ ಇಂದ ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸುರೇಶ್, ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ, ಆತಂಕ ದೂರ ಆಗಿದೆಯಾ? ಬೆಂಕಿ ನಂದಿಸೋ ಕಾರ್ಯ ಮುಗಿತಾ? ಕಾರಣ ಏನು? ಅಲ್ಲಿ ಎಕ್ಸ್ಪ್ಲೇನ್ ಮಾಡೋದಾದ್ರೆ ವಾತಾವರಣ ತೋರಿಸಿ ಯಾವ ರೀತಿ ಇದೆ ಪರಿಸ್ಥಿತಿ ಅಂತ.
ಎಸ್ ಶ್ರುತಿ, ಸ್ಥಳದಲ್ಲಿ ಈವರೆಗೂ ಕೂಡ ಇನ್ನೂ ಆತಂಕದ ವಾತಾವರಣ ಅಂತೂ ಮನೆ ಮಾಡಿದೆ. ಯಾಕೆಂತಂದ್ರೆ ವೈದ್ಯರ ಈಗಾಗಲೇ ಕೆಲವೊಂದು ರೋಗಿಗಳನ್ನೆಲ್ಲವನ್ನು ಕೂಡ ಶಿಫ್ಟ್ ಮಾಡಿದ್ದಾರೆ. ಆದರೆ ಆ ರೋಗಿಗಳ ಸಂಬಂಧಿಕರು ಒಂದಷ್ಟು ಸಹಜವಾಗಿ ಆತಂಕದಿಂದಾಗಿ ಒಂದಷ್ಟು ಇನ್ನೂ ಕೂಡ ಹೊರಗಡೆನೆ ಇರ್ತಕ್ಕಂಥದ್ದು. ಇನ್ನು ಈ ಏನು ಮೊದಲ ಹಂತದ ಕಟ್ಟಡ ಏನಿತ್ತು, ಆ ಮೊದಲ ಹಂತದ ಕಟ್ಟಡದಲ್ಲಿ ಒಂದು ಮೊದಲ ಅಂತಸ್ತು ಏನಿದೆ ಸಂಪೂರ್ಣವಾಗಿ ಆ ಅಂತಸ್ತಿನ ಅರ್ಧ ಭಾಗದಷ್ಟು ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸಿದ್ದಾರೆ ಸದ್ಯ. ಯಾಕೆಂತಂದ್ರೆ ಮತ್ತೆ ಯಾವುದೇ ರೀತಿಯ ಶಾರ್ಟ್ ಸರ್ಕ್ಯೂಟ್ಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಅದೇ ಈವರೆಗೂ ಕೂಡ ಇನ್ನೂ ಏನು ಅಗ್ನಿಶಾಮಕ ಸಿಬ್ಬಂದಿ ಕೂಡ ಇನ್ನೂ ಕೂಡ ಒಳಗೆ ಅಂದ್ರೆ ಏನು ಮೊದಲ ಅಂತಸ್ತು ಕಟ್ಟಡ ICU ward ಏನಿತ್ತು, ಅಗ್ನಿ ಅವಘಡ ಆಗಿರ್ತಕ್ಕಂಥ ಆ ಕಟ್ಟಡದ ಒಳಗಡೆಗೆ ಇನ್ನೂ ಕೂಡ ಯಾವ ಕಾರಣಕ್ಕೆ ಈ ಬೆಂಕಿ ಹೊತ್ಕೊಂಡಿತ್ತು, ಇದೇನು AC blast ಆಗಿದ್ದ ಅಥವಾ ಬೇರೆ short circuit ಅಥವಾ ಯಾವ ಕಾರಣಕ್ಕೆ ಇದಾಗಿದೆ ಅಥವಾ ಯಾವುದಾದ್ರೂ ಅವಘಡಗಳ ಕಾರಣವನ್ನ ಕೂಡ ಹುಡುಕ್ತಾ ಇರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಇನ್ನೂ ಕೂಡ ಸಿಬ್ಬಂದಿಯವರು ಒಳಗಡೆ ತಮ್ಮ ಕಾರ್ಯಾಚರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಆದರೆ ಸದ್ಯ ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸಿದ್ದಾರೆ. ಜೊತೆಗೆ ಅಲ್ಲಿ ಮೂವರು ಹೃದ್ರೋಗಿಗಳು ಇದ್ರು ಅಂತಕ್ಕಂಥದ್ದು ಒಂದು ನಮಗೆ ಸ್ಥಳೀಯರು ಕೊಟ್ಟಿರ್ತಕ್ಕಂಥ ಮಾಹಿತಿ. ಆ ಮೂವರು ರೋಗಿಗಳನ್ನ ಪಕ್ಕದ ಕಟ್ಟಡದ ಇನ್ನು ಬೇರೊಂದು ವಾರ್ಡ್ಗೆ ಶಿಫ್ಟನ್ನು ಮಾಡಿರ್ತಕ್ಕಂಥದ್ದು. ಇಲ್ಲೇನು ನಾವು ದೃಶ್ಯಾವಳಿ ನೋಡ್ತಿದ್ದೀವಿ, ಇವರೆಲ್ಲರೂ ಕೂಡ ರೋಗಿಗಳ ಸಂಬಂಧಿಕರು. ಹಾಗೆ ನಿನ್ನೆ ಏನು ಈಗ ಬೆಂಕಿ ಕಾಣಿಸ್ಕೊಂಡಿತ್ತು ಅವಘಡ ಆದಂಥ ಕಟ್ಟಡದ ಸಂಬಂಧಪಟ್ಟಂತೆ ಎಲ್ಲ ಸಂಬಂಧಿಕರು ಎಲ್ಲರೂ ಕೂಡ ಸದ್ಯ ಇಲ್ಲೇ ಹೊರಗಡೆ ನಿಂತ್ಕೊಂಡಿರ್ತಕ್ಕಂಥದ್ದು.
ಓಕೆ,
ಏಕೆಂದರೆ ಒಳಗಡೆಗೆ ಈಗ ಸದ್ಯ ಮೊದಲ ಅಂತಸ್ತಿನ ಸಂಪೂರ್ಣ ಭಾಗ ಏನಿದೆ ಆ ಅಂತಸ್ತು ಅದೆಲ್ಲವೂ ಕೂಡ ಒಂದು ನೀರು ತುಂಬಿಕೊಂಡಿರ್ತಕ್ಕಂಥ, ಜೊತೆಗೆ ಇನ್ನೂ ಕೂಡ ಒಳಗೆ ದಟ್ಟವಾದಂಥ ಹೊಗೆ ಕೂಡ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸದ್ಯ ಒಳಗಡೆಗೆ ಈಗ ಸದ್ಯ ಯಾರಿಗೂ ಕೂಡ ಪ್ರವೇಶವನ್ನು ಕೊಡ್ತಾ ಇಲ್ಲ. ಸೊ ಹೀಗಾಗಿ ಸಾಕಷ್ಟು ರೋಗಿಗಳ ಸಂಬಂಧಿಕರು ಕೂಡ ಏನು ಎಲ್ಲರೂ ಕೂಡ ಹೊರಭಾಗದಲ್ಲೇ ಇರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಏನು ಆಸ್ಪತ್ರೆಯ CEO ಆದಂಥ ಶ್ರೀನಿವಾಸ ಮೂರ್ತಿ ಅವರ ಹೇಳಿಕೆ ಪ್ರಕಾರನ ಸದ್ಯ ಎಲ್ಲ ರೋಗಿಗಳನ್ನು ಕೂಡ ಪಕ್ಕದ ವಾರ್ಡ್ಗಳಿಗೆ ಶಿಫ್ಟ್ ಮಾಡಲಾಗಿದೆ, ಯಾರಿಗೂ ಕೂಡ ತೊಂದರೆ ಆಗಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಇಲ್ಲಿ ಸದ್ಯ ಏನು ಆಸ್ಪತ್ರೆ ಸಿಬ್ಬಂದಿಗಳು ಏನಿದ್ರು ದಾದಿಯರು ಅವರೆಲ್ಲರೂ ಕೂಡ ಒಂದು ಸಮಯ ಪ್ರಜ್ಞೆ ಏನಿದೆ ಆ ಸಮಯ ಪ್ರಜ್ಞೆಯಿಂದಾಗಿ ಕೆಲ ಅಂದರೆ ಅಲ್ಲೇ ಸ್ಥಳದಲ್ಲೇ ಇದ್ದಂತಹ ಬೆಂಕಿಯನ್ನು ನಂದಿಸುವಂತಹ ಏನು ಎಮರ್ಜೆನ್ಸಿ ಎಕ್ವಿಪ್ಮೆಂಟ್ಸ್ ಇದ್ವು ಅವೆಲ್ಲವನ್ನು ಕೂಡ ಬಳಸಿ ಆದಷ್ಟು ಬೆಂಕಿಯನ್ನು ನಂದಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದರು. ಸೊ ಹೀಗಾಗಿ ಆದಷ್ಟು ಕೂಡ ಅಂದರೆ ದೊಡ್ಡ ಮಟ್ಟದಲ್ಲಿ ಆಗಬೇಕಾದಂಥ ಅವಘಡ ಒಂದು ಮುನ್ನೆಚ್ಚರಿಕೆ ಕ್ರಮ ಮತ್ತು ಆ ಸಮಯ ಪ್ರಜ್ಞೆಯಿಂದ ತಪ್ಪಿರ್ತಕ್ಕಂಥದ್ದು. ಶ್ರುತಿ.
ಓಕೆ ಸುರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಆಸ್ಪತ್ರೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿತು. ಕೆಲ ಕಾಲ ಆತಂಕದ ವಾತಾವರಣ ಇತ್ತು. ಕಾರಣ ಇಷ್ಟೇ, short circuit ನಿಂದ ಬೆಂಕಿ ಹೊತ್ಕೊಂಡಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ನಿರಂತರವಾಗಿ ಬೆಂಕಿ ನಂದಿಸುವ ಕಾರ್ಯ ಮಾಡಿದ್ರು. ಎಷ್ಟರ ಮಟ್ಟಿಗೆ ಸವಾಲಾಗಿತ್ತು, ಎಷ್ಟರ ಮಟ್ಟಿಗೆ ಆತಂಕ ಇತ್ತು ಅಂದ್ರೆ ಕಿಟಕಿ ಗ್ಲಾಜು ಆ ಗಾಜನ್ನ ಒಡೆದು ಒಳ ಹೋಗಿ ಸಿಬ್ಬಂದಿ ಬೆಂಕಿ ನಂದಿಸಬೇಕಾಯ್ತು. 2 ಅಗ್ನಿಶಾಮಕ ವಾಹನದಿಂದ ಬೆಂಕಿ ನಂದಿಸುವ ಕಾರ್ಯ ನಿರಂತರವಾಗಿ ಆಗಿದೆ. ಆಸ್ಪತ್ರೆಯ 3ನೇ ಮಹಡಿಯಲ್ಲಿ ಕಾಣಿಸಿಕೊಂಡಂತ ಬೆಂಕಿ ಇದು. short circuit MS Ramaiah ಆಸ್ಪತ್ರೆಯಲ್ಲಿ ಕಿಟಕಿ ಗಾಜು ಒಡೆದು ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿ. ಸಹಜವಾಗಿ ಆಸ್ಪತ್ರೆ ಆಗಿರೋದ್ರಿಂದ ಆತಂಕದ ವಾತಾವರಣ ಇತ್ತು. ಯಾರಾದ್ರೂ ಇದ್ರಾ, ಯಾರಾದ್ರೂ ಸಿಲುಕಾಕಿಕೊಂಡಿದ್ರ, ಕಾರಣ ಏನಿರಬಹುದು, ಇದ್ದಕ್ಕಿದ್ದಂತೆ ಬೆಂಕಿ ಆವರಿಸ್ಕೊಳ್ತಾ ಇದ್ದಂತೆ ಅದು ಎಲ್ಲ ಕಡೆ ವ್ಯಾಪಿಸುವ ಆತಂಕ ಇತ್ತು. ತತ್ಕ್ಷಣಕ್ಕೆ ಆಸ್ಪತ್ರೆಯ ಸಿಬ್ಬಂದಿ ಅಲರ್ಟ್ ಆದ್ರು. ಅಗ್ನಿಶಾಮಕ ದಳದ ವಾಹನ ಕೂಡ ದೌಡಾಯಿಸ್ತು. ನಿರಂತರವಾಗಿ ಸಿಬ್ಬಂದಿ ಬೆಂಕಿ ನಂದಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಬಟ್ ಈಗಲೂ ಕೂಡ ದಟ್ಟ ಹೊಗೆ ಆವರಿಸಿಕೊಂಡಿದೆ MS Ramaiah ಆಸ್ಪತ್ರೆಯ ಸುತ್ತಲೂ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಸ್ಪಾಟ್ ಇಂದ ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸುರೇಶ್, ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ, ಆತಂಕ ದೂರ ಆಗಿದೆಯಾ? ಬೆಂಕಿ ನಂದಿಸೋ ಕಾರ್ಯ ಮುಗಿತಾ? ಕಾರಣ ಏನು? ಅಲ್ಲಿ ಎಕ್ಸ್ಪ್ಲೇನ್ ಮಾಡೋದಾದ್ರೆ ವಾತಾವರಣ ತೋರಿಸಿ ಯಾವ ರೀತಿ ಇದೆ ಪರಿಸ್ಥಿತಿ ಅಂತ.
ಎಸ್ ಶ್ರುತಿ, ಸ್ಥಳದಲ್ಲಿ ಈವರೆಗೂ ಕೂಡ ಇನ್ನೂ ಆತಂಕದ ವಾತಾವರಣ ಅಂತೂ ಮನೆ ಮಾಡಿದೆ. ಯಾಕೆಂತಂದರೆ ವೈದ್ಯರ ಈಗಾಗಲೇ ಕೆಲವೊಂದು ರೋಗಿಗಳನ್ನೆಲ್ಲವನ್ನು ಕೂಡ ಶಿಫ್ಟ್ ಮಾಡಿದ್ದಾರೆ. ಆದರೆ ಆ ರೋಗಿಗಳ ಸಂಬಂಧಿಕರು ಒಂದಷ್ಟು ಸಹಜವಾಗಿ ಆತಂಕದಿಂದಾಗಿ ಒಂದಷ್ಟು ಇನ್ನೂ ಕೂಡ ಹೊರಗಡೆನೇ ಇರ್ತಕ್ಕಂಥದ್ದು. ಇನ್ನು ಈ ಏನು ಮೊದಲ ಹಂತದ ಕಟ್ಟಡ ಏನಿತ್ತು, ಆ ಮೊದಲ ಹಂತದ ಕಟ್ಟಡದಲ್ಲಿ ಒಂದು ಮೊದಲ ಅಂತಸ್ತು ಏನಿದೆ ಸಂಪೂರ್ಣವಾಗಿ ಆ ಅಂತಸ್ತಿನ ಅರ್ಧ ಭಾಗದಷ್ಟು ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿದ್ದಾರೆ ಸದ್ಯ. ಯಾಕೆಂತಂದ್ರೆ ಮತ್ತೆ ಯಾವುದೇ ರೀತಿಯ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈವರೆಗೂ ಕೂಡ ಇನ್ನೂ ಏನು ಅಗ್ನಿಶಾಮಕ ಸಿಬ್ಬಂದಿ ಕೂಡ ಇನ್ನೂ ಕೂಡ ಒಳಗೆ ಅಂದರೆ ಏನು ಮೊದಲ ಅಂತಸ್ತು ಕಟ್ಟಡ ICU ward ಏನಿತ್ತು, ಈಗ ಅಗ್ನಿ ಅವಘಡ ಆಗಿರ್ತಕ್ಕಂಥ ಆ ಕಟ್ಟಡದ ಒಳಗಡೆಗೆ ಇನ್ನೂ ಕೂಡ ಯಾವ ಕಾರಣಕ್ಕೆ ಈ ಬೆಂಕಿ ಹೊತ್ಕೊಂಡಿತ್ತು, ಇದೇನು AC blast ಆಗಿದ್ದ ಅಥವಾ ಬೇರೆ short circuit ಅಥವಾ ಯಾವ ಕಾರಣಕ್ಕೆ ಇದಾಗಿದೆ ಅಥವಾ ಯಾವುದಾದ್ರೂ ಅವಘಡಗಳ ಕಾರಣವನ್ನು ಕೂಡ ಹುಡುಕ್ತಾ ಇರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಇನ್ನೂ ಕೂಡ ಸಿಬ್ಬಂದಿಯವರು ಒಳಗಡೆ ತಮ್ಮ ಕಾರ್ಯಾಚರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಆದರೆ ಸದ್ಯ ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸಿದ್ದಾರೆ. ಜೊತೆಗೆ ಅಲ್ಲಿ ಮೂವರು ಹೃದ್ರೋಗಿಗಳು ಇದ್ರು ಅಂತಕ್ಕಂಥದ್ದು ಒಂದು ನಮಗೆ ಸ್ಥಳೀಯರು ಕೊಟ್ಟಿರ್ತಕ್ಕಂಥ ಮಾಹಿತಿ. ಆ ಮೂವರು ರೋಗಿಗಳನ್ನ ಪಕ್ಕದ ಕಟ್ಟಡದ ಇನ್ನು ಬೇರೊಂದು ವಾರ್ಡ್ಗೆ ಶಿಫ್ಟನ್ನು ಮಾಡಿರ್ತಕ್ಕಂಥದ್ದು. ಇಲ್ಲೇನು ನಾವು ದೃಶ್ಯಾವಳಿ ನೋಡ್ತಿದ್ದೀವಿ, ಇವರೆಲ್ಲರೂ ಕೂಡ ರೋಗಿಗಳ ಸಂಬಂಧಿಕರು. ಹಾಗೆ ನಿನ್ನೆ ಏನು ಈಗ ಬೆಂಕಿ ಕಾಣಿಸ್ಕೊಂಡಿತ್ತು ಅವಘಡ ಆದಂಥ ಕಟ್ಟಡದ ಸಂಬಂಧಪಟ್ಟಂತೆ ಎಲ್ಲ ಸಂಬಂಧಿಕರು ಎಲ್ಲರೂ ಕೂಡ ಸದ್ಯ ಇಲ್ಲೇ ಹೊರಗಡೆ ನಿಂತ್ಕೊಂಡಿರ್ತಕ್ಕಂಥದ್ದು.
ಓಕೆ
ಏಕೆಂದರೆ ಒಳಗಡೆಗೆ ಈಗ ಸದ್ಯ ಮೊದಲ ಅಂತಸ್ತಿನ ಸಂಪೂರ್ಣ ಭಾಗ ಏನಿದೆ ಆ ಅಂತಸ್ತು ಅದೆಲ್ಲವೂ ಕೂಡ ಒಂದು ನೀರು ತುಂಬಿಕೊಂಡಿರ್ತಕ್ಕಂಥದ್ದು. ಜೊತೆಗೆ ಇನ್ನೂ ಕೂಡ ಒಳಗೆ ದಟ್ಟವಾದಂಥ ಹೊಗೆ ಕೂಡ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸದ್ಯ ಒಳಗಡೆಗೆ ಈಗ ಸದ್ಯ ಯಾರಿಗೂ ಕೂಡ ಪ್ರವೇಶವನ್ನು ಕೊಡ್ತಾ ಇಲ್ಲ. ಸೊ ಹೀಗಾಗಿ ಸಾಕಷ್ಟು ರೋಗಿಗಳ ಸಂಬಂಧಿಕರು ಕೂಡ ಏನು ಎಲ್ಲರೂ ಕೂಡ ಹೊರಭಾಗದಲ್ಲೇ ಇರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಏನು ಆಸ್ಪತ್ರೆಯ CEO ಆದಂಥ ಶ್ರೀನಿವಾಸ ಮೂರ್ತಿ ಅವರು ಹೇಳಿಕೆ ಪ್ರಕಾರನ ಸದ್ಯ ಎಲ್ಲ ರೋಗಿಗಳನ್ನು ಕೂಡ ಪಕ್ಕದ ವಾರ್ಡ್ಗಳಿಗೆ ಶಿಫ್ಟ್ ಮಾಡಲಾಗಿದೆ, ಯಾರಿಗೂ ಕೂಡ ತೊಂದರೆ ಆಗಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಇಲ್ಲಿ ಸದ್ಯ ಏನು ಆಸ್ಪತ್ರೆ ಸಿಬ್ಬಂದಿಗಳು ಏನಿದ್ರು ದಾದಿಯರು ಅವರೆಲ್ಲರೂ ಕೂಡ ಒಂದು ಸಮಯ ಪ್ರಜ್ಞೆ ಏನಿದೆ ಆ ಸಮಯ ಪ್ರಜ್ಞೆಯಿಂದಾಗಿ ಕೆಲ ಅಂದರೆ ಅಲ್ಲೇ ಸ್ಥಳದಲ್ಲೇ ಇದ್ದಂತಹ ಬೆಂಕಿಯನ್ನು ನಿಲ್ಲಿಸುವಂತಹ ಏನು ಎಮರ್ಜೆನ್ಸಿ ಎಕ್ವಿಪ್ಮೆಂಟ್ಸ್ ಇದ್ವು ಅವೆಲ್ಲವನ್ನು ಕೂಡ ಬಳಸಿ ಆದಷ್ಟು ಬೆಂಕಿಯನ್ನು ನಿಲ್ಲಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದರು. ಸೊ ಹೀಗಾಗಿ ಆದಷ್ಟು ಕೂಡ ಅಂದರೆ ದೊಡ್ಡ ಮಟ್ಟದಲ್ಲಿ ಆಗಬೇಕಾದಂಥ ಅವಘಡ ಒಂದು ಮುನ್ನೆಚ್ಚರಿಕೆ ಕ್ರಮ ಮತ್ತು ಆ ಸಮಯ ಪ್ರಜ್ಞೆಯಿಂದ ತಪ್ಪಿರ್ತಕ್ಕಂಥದ್ದು. ಶ್ರುತಿ.
ಓಕೆ ಸುರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಆಸ್ಪತ್ರೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿತು. ಕೆಲ ಕಾಲ ಆತಂಕದ ವಾತಾವರಣ ಇತ್ತು. ಕಾರಣ ಇಷ್ಟೇ, short circuit ನಿಂದ ಬೆಂಕಿ ಹೊತ್ಕೊಂಡಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ನಿರಂತರವಾಗಿ ಬೆಂಕಿ ನಂದಿಸುವ ಕಾರ್ಯ ಮಾಡಿದ್ರು. ಎಷ್ಟರ ಮಟ್ಟಿಗೆ ಸವಾಲಾಗಿತ್ತು, ಎಷ್ಟರ ಮಟ್ಟಿಗೆ ಆತಂಕ ಇತ್ತು ಅಂದ್ರೆ ಕಿಟಕಿ ಗ್ಲಾಜು ಆ ಗಾಜನ್ನ ಒಡೆದು ಒಳ ಹೋಗಿ ಸಿಬ್ಬಂದಿ ಬೆಂಕಿ ನಂದಿಸಬೇಕಾಯ್ತು. 2 ಅಗ್ನಿಶಾಮಕ ವಾಹನದಿಂದ ಬೆಂಕಿ ನಂದಿಸುವ ಕಾರ್ಯ ನಿರಂತರವಾಗಿ ಆಗಿದೆ. ಆಸ್ಪತ್ರೆಯ 3ನೇ ಮಹಡಿಯಲ್ಲಿ ಕಾಣಿಸಿಕೊಂಡಂತ ಬೆಂಕಿ ಇದು. short circuit MS Ramaiah ಆಸ್ಪತ್ರೆಯಲ್ಲಿ ಕಿಟಕಿ ಗಾಜು ಒಡೆದು ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿ. ಸಹಜವಾಗಿ ಆಸ್ಪತ್ರೆ ಆಗಿರೋದ್ರಿಂದ ಆತಂಕದ ವಾತಾವರಣ ಇತ್ತು. ಯಾರಾದ್ರೂ ಇದ್ರಾ, ಯಾರಾದ್ರೂ ಸಿಲುಕಾಕಿಕೊಂಡಿದ್ರ, ಕಾರಣ ಏನಿರಬಹುದು, ಇದ್ದಕ್ಕಿದ್ದಂತೆ ಬೆಂಕಿ ಆವರಿಸ್ಕೊಳ್ತಾ ಇದ್ದಂತೆ ಅದು ಎಲ್ಲ ಕಡೆ ವ್ಯಾಪಿಸುವ ಆತಂಕ ಇತ್ತು. ತತ್ಕ್ಷಣಕ್ಕೆ ಆಸ್ಪತ್ರೆಯ ಸಿಬ್ಬಂದಿ ಅಲರ್ಟ್ ಆದ್ರು. ಅಗ್ನಿಶಾಮಕ ದಳದ ವಾಹನ ಕೂಡ ದೌಡಾಯಿಸ್ತು. ನಿರಂತರವಾಗಿ ಸಿಬ್ಬಂದಿ ಬೆಂಕಿ ನಂದಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಬಟ್ ಈಗಲೂ ಕೂಡ ದಟ್ಟ ಹೊಗೆ ಆವರಿಸಿಕೊಂಡಿದೆ MS Ramaiah ಆಸ್ಪತ್ರೆಯ ಸುತ್ತಲೂ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಸ್ಪಾಟ್ ಇಂದ ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸುರೇಶ್, ಸದ್ಯಕ್ಕೆ ಅಲ್ಲಿ